ಇವತ್ತು Yatnal ಅವ್ರಿಗೆ ಸ್ವಲ್ಪ ಜಾಸ್ತಿ ಇದೆ ಅಂತ
ಇದೆ. Yatnal ಟೀಮಿಗೆ, ಎಂಟೈರ್ ಟೀಮಿಗೆ ಇವತ್ತು ಜನ ಬೆಂಬಲ ಪೂರ್ಣ ಪ್ರಮಾಣದಲ್ಲಿದೆ. ಯಾಕೆ ಅಂದರೆ ನ್ಯಾಯಯುತವಾಗಿರ್ತಕ್ಕಂಥ ಒಂದು ರೈತ ಪರವಾಗಿರ್ತಕ್ಕಂಥ ಹೋರಾಟವನ್ನು ಇವರು ಮಾಡ್ತಾ ಇದ್ದಾರೆ ಅಂತ
ಅದನ್ನ ನಿಮ್ಮ ವಿರೋಧಿ ಬಣಕ್ಕೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಇರ್ಬೋದು. But I wish organisation should, ಅವರು ಕೂಡ ಜೊತೆಗೆ ಬಂದ್ಬಿಟ್ಟು ಈ ಹೋರಾಟಕ್ಕೆ ನಾವೇ ಇವಾಗ ಹೇಗೆ Yatnal ಅವರು ಮುಂಚೂಣಿಯಲ್ಲಿದ್ದಾರೋ ಅವರು ಮುಂಚೂಣಿಯಲ್ಲಿ ಬಂದು ನಿಂತ್ಕೊಂಡು ಸಹಕಾರ ಕೊಟ್ಬಿಟ್ಟು ವಕ್ಫ್ ವಿಚಾರವಾಗಿ ಕೇಂದ್ರ ಸರ್ಕಾರ ತರ್ತಕ್ಕಂಥ ಅಮೆಂಡ್ಮೆಂಟ್ಗಳು ಮತ್ತು ಅಬಾಲಿಷನ್ ಏನಿದೆ ಆಫ್ the Waqf act, ಅದಕ್ಕೆ ಪೂರ್ಣ ಪ್ರಮಾಣದ ಮಾರ್ಗದರ್ಶನವನ್ನು, ಶಕ್ತಿಯನ್ನು ಪಕ್ಷದ ಸಂಘಟನೆ ವತಿಯಿಂದ ಮಾಡಬೇಕಾಗುತ್ತೆ.
ಈಗ ನಿನ್ನೆ ಮೊನ್ನೆ 2 ದಿನ ಫುಲ್ ಹೈಡ್ರಾಮಾ ಆಯ್ತು. Vijayendra ಅವ್ರ ಮನೆಯಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ರೇಣುಕಾಚಾರ್ಯ ಇವರೆಲ್ಲ ಇಲ್ಲ Yatnal ಅವ್ರನ್ನ ಉಚ್ಚಾಟನೆ ಮಾಡ್ರಿ ಮಾಡ್ರಿ ಅಂತೇಳಿ.
ಯಾರು ಮಾಡಬೇಕು ಉಚ್ಚಾಟನೆ? ಯಾರು ಮಾಡಬೇಕು? Notice ಕೊಟ್ಟಿದ್ದಾರೆ, ನೋಟಿಸಿಗೆ ಉತ್ತರ ಕೊಟ್ಟರೆ ಉಚ್ಚಾಟನೆ ಮಾಡ್ತಾರೋ, Yatnal ಅವ್ರನ್ನ ಕರ್ನಾಟಕದಲ್ಲಿ ಮತ್ತೊಂದು ಸರಿ ದೊಡ್ಡ ಮಟ್ಟಕ್ಕೆ ಲೀಡ್ರ್ ಮಾಡ್ತಾರೋ ಕಾದು ನೋಡ್ಬಿಡೋಣ.
ಸೊ ಅಂಥದ್ದು ಒಂದಿದೆ.
ಆಗ್ಬೋದು.